ಇವ ಕೆಲ್ಸಕ್ಕೆ ಒಂದು ಹೋಗ್ಬೇಕು, ಹೊತ್ತಾಯ್ತು. ಈ ಹುಡುಗಿ ಒಂದೆರಡು ಮುಸ್ರಿ ಹೊರಗೆ ಓದಿಟ್ಕೊಂಡು ಕೂತೈತಿ, ಯಾವ ಹೊತ್ತೈತು ಏನು ಸುದ್ದಿ. ಅಲ್ಲ ಒಂದೆರಡು ಮುಸ್ರಿ ತಿಕ್ಕೊಂಡ್ಬರಲ್ ತೋಡ ಜಲ್ದಿ. ಒಲಿ ಒಂದು ಒಂದೇ ಅದ, ಒಂದು ಕೆಲಸ ಮಾಡಕತ್ತ ಇಟ್ರ ಇನ್ನೊಂದು ಕೆಲಸ ಹಂಗೆ ಇಟ್ಕೊಂಡು ಕುಂದ್ರಬೇಕು ನೋಡಿ. ಏನು ಮಾಡ್ತಿ, ಬರಬರ ಮಾಡ್ತಾ ಇದ್ದಾನೆ ಅಂದ್ರೆ ಎರಡು ಒಲಿ ಇಲ್ಲ ಹಾಕ್ಬೇಕಲ್ಲಕತ್ತೀನಿ, ಯಾವಾಗ ಹಾಕೋದಕ್ಕ ಯಾರಿಗೆ ಗೊತ್ತು. ಯವ್ವ ಇಲ್ಲಿ ಡ್ರಮ್ನೇ ನೀರಿಲ್ವೇ? ಯವ್ವ ನೀರ್ ಇರ್ಲಿಕ್ಕ ಅಲ್ಲೇ ಒಂದು ಕೊಡ ತಗೊಂಡು ಸುರ್ಕೋಲ್ಲ, ಅದ್ರಲ್ಲಿ ಬೇಕಲ್ಲ ನೀನು ಮುಸ್ರಿ ತಿಕ್ಲಾಕ. ಏ ನೀನು ಅಲ್ಲ ಒಂದು ಕೊಡ ಒಳಗಿಂದ ಎತ್ತಿ ಕೊಡು. ಏ ಆಗಲ್ಲ, ಬಂದು ಇಟ್ಕೊಂಡಾಗ ನಾ ಇಲ್ಲೇನದ ಅಡಿಗೆ ಮಾಡ್ಲಕತ್ತೀನಿ, ಅನ್ನಕ್ಕಿಟ್ಟಿನಿ, ಒಂದು ಏನು ಅಡಿಗೆ ಮಾಡ್ಬೇಕಂತ ವಿಚಾರ ಮಾಡ್ಕೊತ ನಾ ಕೂತೀನಿ. ಇದು ಮಾಡೋದು ಬಿಟ್ಟು ಕೇಸಿ ನೀನು ಮಾಡ್ಕೊತ ಕುಂದ್ರಲೇನು? ಆದ್ರೆ ಯಾಕೆ ಮಾಡ್ತಿ ಬಿಡು, ನಾನೇ ಮಾಡ್ಬಿಡ್ತೀನಿ ಅದಿಟ್ಟು. ಬರೀ ಇದೇ ಐತಿ ನಿಂದು. ಹೌದಾ, ಬರೀ ಒಂದು ಇದೇ ಆಕೈತಿ. ಇವ ಒಣಗಿ ಗಿಟ್ಟಿ ಏನ್ರ ಇದು ಮಾಡ್ಕೊಂಡ್ಬಿಡ್ಲೆ, ಬದ್ನಿಕಾಯಿ ಗಿದ್ನಿಕಾಯಿ ಮಾಡ್ಲಿ ಹೆಂಗ? ಏನು ಮಾಡಲಿ? ನಾವು ಬದ್ನಿಕಾಯಿ ಮಾಡ್ಕೊಂಡ್ರೆ ಕ್ಯಾತಿ ಒಂದು ಬದ್ನಿಕಾಯಿ ತಿನ್ನಂಗಿಲ್ಲ. ನಮ್ಮ ಅತ್ತಿಗೊಂದು ಬೇರೆ ನಮಗೊಂದು ಬೇರೆ, ಎಲ್ಲಿ ಮಾಡ್ಕೊಂಡು ಕುಂದ್ರಲಿ? ಹೊತ್ತೊಂದು ಆಗ್ಯದ ಈಗ, ಆಗೋದಿಲ್ಲ. ಮತ್ತು ಏನು ಮಾಡ್ಲೇವ? ಯಾವ ಕಾಳ ಕಡಿತಿತ್ತ ಅಂದ್ರೆ ಅದನ್ನು ತಿನ್ನಲ್ಲ. ನನ್ನ ಬಾಯಾಗ ಹಲ್ಲಿಲ್ಲ, ಬರೀ ಇದನ್ನೇ ಮಾಡಿರ್ತಾಳೆ, ಕೇಕ್ ತಿಂದಿರ್ತಾಳ. ಯಾವ್ದು ಮಾಡ್ಬೇಕಂದ್ರೆ ಹೊತ್ತಂತ ನನಗರ. ಮನ್ಯಾಗಿದ್ದವ್ರು ಎಲ್ಲರೂ ಒಂದೇ ಉಂಡ್ರ ಪಾಡ, ನೀವೊಂದು ಒಲ್ಲೆ ನಾವೊಂದು ಒಲ್ಲೆ ಅನ್ಕೋತ ಕುಂದಿರ್ತಾರೆ. ಏನು ಮಾಡ್ಬೇಕು ನಂಗೆ ಆತದ. ಅಡುಗೆ ಮಾಡೋರ್ ತಲೆ ಚಟ್ ಅಂತ ಹೊಕ್ಕೈತಿ ಒಲೆ ಮುಂದೆ ಕೂತ್ಕಿಸಿದ್ರ. ನೀ ಹಿಂಗೆ ನೋಡಬೇಡ ನನ್ನ, ನೀ ಹಿಂಗೆ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗೆ ನೋಡಲೇ ನಿನ್ನ. ನೋಡ್ ಹೌದಾ? ಅಲ್ಲ ಮಾಡೋ ಕೆಲಸ ಬಿಟ್ಕಿಗೆ ಹಾಡು ಹಾಡ್ಕೋತ ಕುಂದಿರ್ತದ್ರ ಏನು ಹೇಳ್ಬೇಕಂತೀನಿ ಈ ಹುಡುಗಿಗೆ. ಅಲ್ಲ ಬರ ಬರ ಮಾಡೋದು ಮಾಡ್ಕೊಂಬಂದು ಕುಡ್ದು ಬಿಟ್ಟು ಹಾಡು ಹಾಡ್ಕೊ ಕೂತ ಅಲ್ಲಿವ ಅದು ಬೀದ್ಯಾಗ. ಆಕಿ ಏನಿಲ್ಲ, ನಮ್ಮ ಅತ್ತಿ ಅದಾಳ ಏನು ಮಾಡಿ ಯಾರಿಗೆ ಗೊತ್ತು ಹೊರಗೆ ಆಕಿನ ಕಿವಿ ಬಿದ್ರಂತ ಮುಗಿದೋಯ್ತು, ಹಕನಾಕ್ ಮಾಡಿ ಇಡ್ತಾಳ ಈಕಿನ. ಏನು ಮಾಡ್ಬೇಕು ನಂಗೆ ಆಗ್ಯದ ಈ ಹುಡುಗಿ ಹೊಟ್ಟೆ ಹೇಳೋದು ಮಾತು ಕೇಳಲ್ಲ ಬಿಡಲ್ಲ, ಸಾಕಾಗಿ ಹೋಗ್ಯದವ ನನಗರ. ಹಂಗ ಹಿಂಗ ಇಷ್ಟು ವರ್ಷ ಒದ್ದಾಡಿನತ್ತ, ಇನ್ನೊಂದು 4-5 ವರ್ಷ ಒದ್ದಾಡಿನಿ ಅಂದ್ರೆ ಲಗ್ನ ಮಾಡ್ಕಿಸಿ ಕೊಟ್ಟು ಬಿಡೋದ ಕಡೆ. ತಮ್ಮ ಗಂಡನ ಮನೆ ತಾವು ಹೆಂಗೆ ಕೇಳಲ್ರಕ್ ಏನು ಮಾಡ್ತಿ? ಒಂದ ಮಕ್ಕಳು ಒಂದೇ ಮಗಳು ಒಂದೇ ಮಗಳು ಅಂತ ಮನೆಗೆ ಇಟ್ಕೊಂಡು ಕೂತ್ಕೊಂಡು ನಮ್ಮ ತಲೆ ಮೇಲೆ ಮೆಣಸಿಕಾಯಿ ಯಾಕೆ ಬರ್ತಾಳೆ ಈಕನು. ಏನು ಮಾಡಲಿ ಇನ್ನು ಮತ್ತೇನು ಬಿಡುಗಡೆ ಇಲ್ಲಲ್ಲ, ಹಡ್ದಿನಿ ಮತ್ತೇನು ಮಾಡ್ದೇನು? ಏ ಹುಡುಗಿ, ಅಲ್ಲ ಸುಮ್ ತಿಕ್ಕದು ಬಿಟ್ಕಿಸಿ ದಾರ ಕೂತ್ ಹಾಡ ಹಾಡ್ತಿದೆ ಯಾಕ? ಯಾರು ನಿಂತಾರ ನಿನ್ನ ಮುಂದೆ ನೋಡೋಣ ಹೇಳು. ಆ ಯಾರು ನಿಂತಾರ ಏನ್ ಮತ್ತೆ ನಿನ್ನ ಮುಂದೆ ಹಾಡು ಹಾಡಕತ್ತಿಯಲ್ಲ ಯಾಕ? ಅಯ್ಯವ್ವ ಚಾಲು ಆಯ್ತು ನೋಡು. ಅದೇ ಅನ್ನಕತ್ತಿದ್ದೆ ನಮ್ಮ ಅತ್ತಿ ಕಿವಿ ಬಿದ್ದದ ಇಲ್ಲ ಇದು ಆಕಿ ಹಾಡೋದತ್ತೇಳಿ. ಅಲ್ಲೇ ಕೂತಾಳ, ಏನ್ ಮಾಡ್ಯಾಳ ಇನ್ನು ಹತ್ತದೇವ ಇಬ್ರಿಗೆ ಕದ್ದಿ. ಅಯ್ಯ ಸೀದಾ ಮಾತಾಡಕ್ ಹೋಗ್ಬೇಡ ನೋಡು ಮತ್ತೆ ಹೋತಿರಿಗೆ. ಸೀದಾ ಮಾತಾಡಲಕ್ ನಾ ಏನಂದೆ? ಹಾಡ್ ಹಾಡ್ಲಕತ್ತಿ ಉಸುರು ತಿಕ್ಕದ್ ಬಿಟ್ಟು ಮುಸುರು ತಿಕ್ಕೊಂಸಿ ಎದ್ದು ಹೋಗ್ಬಿಡಿ. ಹಾಡ್ ಹಾಡ್ತಾಳ ಆಕಿ ಹಾಡ ಗಂಡಸಾಗೆ ನಾ ಹಾಡ್ ಹಾಡ್ಕೊತ ಕುಂದ್ರಲಕ್ಕ ದಾರ್ಯಾಗ. ಯಾಕನ ಗಂಡ ಮಕ್ಳೇ ಹಾಡ್ಬೇಕೇನು? ಯವ್ವ ಇನ್ನ ತಲೆ ಚಿಟ್ಟ ಎದ್ದು ಹೋಗ್ಕದ ಇವ್ರಿಬ್ರು ಜಗಳ ಬಿಡಿಸ್ಬೇಕಾದ್ರ ರಾಮಾಯಣ ಮಹಾಭಾರತ ಆಗಿ ಹೊಕ್ಕದ್ ನೋಡಿ ನನಗ. ಇನ್ನು ಮಾಡೋ ಕೆಲಸ ಬಿಡ್ಬೇಕು, ಇನ್ನು ಇವ್ರದ್ ನೋಡ್ಬೇಕು ನಾ ಇನ್ನ. ಹಾ ಮತ್ತೆ ಗಂಡ ಮಕ್ಳೇ ಹಾಡ್ಬೇಕು. ಗಂಡ ಮಕ್ಳು ಏನದ ಏನ ಅಂತಾರಲ್ಲ ಅದು, ಅವ್ರೇನತ್ರ ಇವ್ರೇನತ್ರ ಅದು ನನಗೆ ಬ್ಯಾಡ. ನನಗೆ ಹೆಂಗಿರ್ತ ಮನಸ್ಸು ಬರ್ತದ ನಾ ಹಂಗಿರಾಕಿ. ನೀ ಸುಮ್ಮನೆ ನಮ್ಗೆ ಒಟ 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 ಹಚ್ಬಾರ್ದು ನೋಡ. ನಿಂದ ಏನದ ಮಾಡ್ಕೊಂಡು ಕೂದ್ರು ಸುಮ್ಮನೆ ಒದರ್ಬೇಡ ನಮ್ಗೆ ಮ್ಯಾಗ. ನೀ ಏನಂದಿ? ನಾ ಏನಂದಿನಿ? ಏನೋ ಒಟ ಒಟ ಒದರ್ಬೇಡಲ್ಲತ್ತಿಲ್ಲ. ಹ್ಞೂ ಮತ್ತೆ ಸುಮ್ಮನೆ ಮಾಡೋ ಕೆಲಸನ ಮಾಡಾಕ್ ಬಿಡುದಿಲ್ಲ ಮಾಡುದಿಲ್ಲ ಏನಿಲ್ಲ, ಸುಮ್ ಕುಂತಿರ್ತೀವಿ ಕುಂದ್ರಲ್ಲ ಒಂದ್ ಕಡೆ. ಹಂಗ ಮಾಡಬೇಡ್ರಿ ಹಿಂಗ ಮಾಡಬೇಡ್ರಿ ಹಿಂಗಿರ್ರಿ ಹಂಗಿರ್ರಿ ಅನ್ಕೋತ ಕಡೆ ಇರೋರಿಗೆಲ್ಲ ತೆಲಿ ತಿನ್ನಿಸಿ ಕೈ ಬಿಡ್ತೀನಿ ನೋಡಿ. ಏರೇ ಯವ್ವ ನಾ ಎದ್ದು ಹೋಗೋದೇ ಬೇಡ, ಏನು ಯಾಕೆ ಮಾಡಲ್ರಕ್ಕ? ಮೊಮ್ಮಗಳು ಸೋಲಲ್ಲ, ಆಯಿನೂ ಸೋಲಲ್ಲ, ಇವರಿಬ್ಬರು ನಡ್ಬೇಕು ಸಿಕ್ಕಾಕೊಂಡು ನಾ ಒದ್ದಾಡ ನಡ್ದದ. ಹಿಂಗೆ ಮಾಡು, ನಾಳೆ ಗಂಡನ ಮನೆಗೆ ಹಿಂಗೆ ಮಾಡು. ನಿನಗೇನಿಲ್ಲ ಗಂಡಿದ್ದ ಬೇಸ್ನೆ ಚಟ್ಟನೆ ಬೆಳಗ್ತಾನ ನಿನಗ. ಯಾಕನ ಎದ್ರ ಸಮೇತ ಬೆಳಗ್ತಾನ?
ಹ್ಞೂ ಮತ್ತ ಅಲ್ಲ, ಹೆಣ್ಮಕ್ಳಾಗಿ ಹೆಂಗಿರ್ಬೇಕು ಹಂಗಿರ್ಬಿದ್ರ ಚಂದ ಪಾಡ. ಮತ್ತ ನಾ ಹೆಂಗಿದೀನಿ ಅದನ್ನ ಬಾಯಿ ಬಿಟ್ಟು ಸರಿ ಹೇಳ್ಬೇಕನ್ನ? ಹ್ಞೂ ಮತ್ತೆ ದಿನ ಇಟ್ಟಲ ಬೈತಿ, ಅದನ್ನು ಒಂದು ಹೇಳ್ಬಿಡಲ್ಲ, ಅದನ್ನು ಒಂದು ಕೇಳ್ತೀನಿ. ಯಾವ ನೀನು ಹೆಂಗೆ ಹೇಳಿದ್ರೇನು ಬಿಟ್ರೇನು, ನೀ ಮನುಷ್ಯದೊಳಗರ ಜಮಾದ ಐತ್ ಮಾಡಿ ಏನು ಹೆಣ್ಮಗಳು ಏನೇನು ಇಲ್ಲ ಅನ್ನೇ ಬೇಡ. ಯಾ ಆಯಿ ಸುಮ್ ಕುಂದ್ರ, ಯವ್ವ ಯವ್ವ ಹೇಳಿಕೆ ಆಯಿಗೆ. ಯವ್ವ ನನ್ನಲ್ಲಿ ತನ ಬರೋದಿಲ್ಲ, ನಾ ಸುಮ್ ತಣ್ಣ ಕುಂದ್ರಬೇಕಂದ್ರೆ ಒದ್ರೆ ಬಿಟ್ಲ ಐಕಿ. ಯವ್ವ ಏನು ಮಾಡ್ಲಿವ, ಸಾಕಾಗೆ ಜನ್ಮ. ಅದಕ್ಕೆ ಪಟ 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 ಕೆಲಸ ಮಾಡ್ಕೊಂಡು ಕಣ್ಮರಿಗೆ ಕಡೆ ಅಡವ್ಯಾಗ ಹೋಗಿ ಹತ್ತು ದಾಟ ಮಾಡಿ ಹತ್ತು ದಾಟ ಉಂಡು ಕೇಸಿಂದ್ರ ಚಂತಾನ ಕಾಲ ಕಳೆದು ಬರೋ ಸುಖ ನೋಡಲ್ಲಿ. ಬರಲೇ ಬಿಸಿ ಹೊರ ಬಾ ಒಂದಿಟ್ಟಿಲೆ. ಯಾವ ಬಾ ಒಂದಿಟ್ಟೆ. ಒದರ ಒದರ ನಿಮ್ಮ ಹೋಗುದ್ರೆ ನಾನು ಸ್ಟಾರ್ಟ್ ಮಾಡಿ ಏನು ನಿಮ್ಮ ಓನ್ ಕಂಡ್ರೆ ನನಗೆ ಅಂಜಿಕೆ ಏನು? ಯವ್ವ ಯಾರು ಕಂಡ್ರೆ ಯಾರು ಅನ್ಸ್ತೀರಿ ಯವ್ವ ಪುಣ್ಯಾತ್ಮಗಿತ್ತಾರೆ ಇಬ್ರು ಅವರೇ ಇದ್ರೆ ನಾ ಮೇಲೆ ನೀ ಮೇಲೆ ಅನ್ಕೊಂಡು ನಿಮ್ಮ ಕಾಲ ದಿನ ಹೊತ್ತಂಡ್ರು ಕಲ್ಲು ಹೊಡೋರು ನಾನು ಸಾಕ ಹೋಗ್ಯದ ಕಡೆ. ಏದು ಬರ್ತಿಲ್ಲ ವಾತಿ ಬಂದೆ ಬಂದೆ. ನೀನ್ ನೋಡ್, ಈ ಅವ್ರ ಜಗಳ ಮುಗಿಸಿ ಬರೋಟ್ರಾಗೆ ಅನ್ನ ಆಗಿರ್ತದೋ ಏನು ಹೊತ್ತಿ ನಾರ್ತದೋ ಗೊತ್ತಿಲ್ಲ. ಮೊದಲು ಅದನ್ನ ಮಾಡ್ಕೊಂಡ್ ಬರ್ತೀನಿ, ಮತ್ತೆ ಇನ್ನೇನು ಮಾಡ್ಲಿ? ಒಂದ್ ನೋಡಿದ್ರೆ ಇನ್ನೊಂದು ನೋಡೋರು ನೆಲಿಯಿಲ್ಲ ನಾನು ಹಳೆ ಬಾಳಕ. ಯವ್ವ ಯವ್ವ ಯವ್ವ, ಅಲ್ಲ ಮಾಡೋ ಕೆಲಸ ಬಿಟ್ಕೇಸಿ ನೀವು ಇಬ್ರು ಕೇಳ್ಕೊಂಡ್ ಕುಂದ್ರಲೇನ? ಯಾಕ ಎದ್ರ ಸಂಬಂಧ ಇಬ್ರು ಬಾಯ್ ಮಾಡಕತ್ತೀರಿ? ಯವ್ವ ನಾ ಅಲ್ಲವ ಆಯಿನ ನೋಡು, ಅಲ್ಲ ನಾ ಸುಮ್ ಕೂತ್ಕಿಸಿ ಕೆಲಸ ಮಾಡಕತ್ರ ಮಾಡ್ಬಿಡಲ್ಲ, ಸುಮ್ಮನೆ ವಟ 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 ಹಚ್ಕಿಸಿ ಬೈಲಕತ್ತಾವ ನನಗೆ ಹೇಳಕಿ ಮೊದಲ. ಅಯ್ಯಯ್ಯ ಅಲ್ಲ ಆಯಿನ ನೋಡುತ್ತಿಲ್ಲ ನಿನ್ನ ನಿನ್ನ ಮಾರ್ಯಾಗ್ರ ಮದ್ದರಲಿ ಎಂತ ಮೊಮ್ಮಗಳ ಹುಟ್ಟಿತ್ತೈತ್ಯವ ಇದು ನನಗ, ಎಂತಾದ್ರ ಸಿಕ್ಕಿತ್ತಾಯ್ತು ಹುಟ್ಟಿತ್ತೈತಿ ಇದು ನನಗ. ಒಂದ್ ಜರ ಆಯ್ ಏನೋ ಕಾಳಜಿ ಕನಕರ ಐತೆ ಇದಕ್ಕೆ ಹೆಂಗ್ ಮಾತಾಡ್ತದ ನೋಡು, ಆಯ್ ಅನ್ನೋದು ಹಿರಿಯರ ಅನ್ನೋದು ಕಿಮ್ಮತ್ತಿಲ್ಲಾರ್ದಂಗ. ಹ್ಞೂ ಹೋ ಕಡೆ ನೀನು ಮೊಮ್ಮಗಳ ಕಿಮ್ಮತ್ ಕೊಟ್ಟು ನಾನು ಆಯತ್ ಕಿಮ್ಮತ್ ಕೊಡ್ತೀನಿ. ಹ್ಞೂ ನವ ನಾ ತಿಳಿ ಹಿರಿಯ ಮನುಷ್ಯ ಹಾಕಿದೆಯಲ್ಲ ನೀನು, ಅದಕ್ಕೆ ನಾನು ನಿನ್ ಕಿಮ್ಮತ್ ಕೊಟ್ಟು ಮಾತಾಡ್ತೀನಿ ತಡಿ. ಯವ್ವ ಹೋಲಿ ಬಿಡ್ರಿ ಆತರ, ನೀ ಸುಮ್ ಕುದ್ರಲತ್ತಿ, ಸುಮ್ನೆ ಯಾಕೆ ಜೊತೆ ಯಾಕೆ ದಿಕ್ಕಿರ್ತಿ ಯಾಕೆ ಹಂಗದ ಅವ್ನು ಗೊತ್ತೇ ಸುಮ್ನೆ ಕುಂದದ್ ಬಿಟ್ಟು ನೀನ್ ಪಾಡಿ ನೀ ಸುಮ್ನೆ ಯಾಕೆ ತಡ್ಕೊಂಡು ಕಿಸಿನ್ ಜಗಳ ಮಾಡ್ಕೊತಿಂದ್ರ ನೋಡಿ ಸಣ್ಣ ಹುಡುಗರಪ್ಪ. ಅಯ್ಯ ಬಾ ನೀ ಒಬ್ಬ ಕಡಿಮೆ ಇದ್ದಿ ಬಾ, ಅಲ್ಲ ಇಟ ತಿಂತಾರ ನಿನ್ನ ಮಗ ಬುದ್ಧಿ ಹೇಳಿದ್ರು ಈಗ ನೀ ಹೇಳು. ಮತ್ತೆ ಯಾರು ಯಾಕಂದ್ರೆ ಒಬ್ರಿಗೆ ಬುದ್ಧಿ ಹೇಳಿದ್ರೆ ಸರ್ಕೊಂಡ್ರ ಜಗಳ ತಡಿದ ಇದು ಹೋಗದ್ರಿ ಹೊಂಟೋಕೈತಿ ಇಲ್ಲಿಕ. ಮತ್ತೆ ಇಬ್ರು ಇಲ್ಲ ನಾ ಪೀರ್ ನೀ ಪೀರ್ ಅನ್ಕೋತ ಕೂತ್ರ ಜಗಳನೆ ಹಾಕೋದು ಹಾಕೋತ್ ಹೋಗದ್ ನೋಡ್ರಿ. ಹೆಂಗ್ ಮಾಡ್ತೀರಿ ನೋಡ್ರಿ ನಿಮ್ಗೆ ಬಿಟ್ಟದ್ದು ಇಬ್ಬರಿಗೆ. ಅಲ್ಲ ನನಗೇನು ಹೇಳ್ತಿ ನಿನ್ನ ಮಗಳಿಗೆ ಹೇಳು. ಅಲ್ಲ ಹೆಣ್ಮಗಳು ಹೌದಿಲ್ಲ, ನಯ್ಯ ನಾಜುಕ್ ಅನ್ನೋದು ಇರ್ಬೇಕಾ ಇಲ್ಲ ಹೆಣ್ಮಕ್ಳು ಬರ್ಲಕ್ಕ? ಅಲ್ಲ ದಾರ್ಯಾಗ ಗಂಡಸರ್ಗಪ್ಪ ಏನದ ಕೂತು ಹಾಡು ಹಾಡ್ತಾಂದ್ರ ಹೆಂಗಿರ್ಬೇಕು? ಹೋಲ್ ಬಿಡ್ರಿ ಆತರ, ಸಣ್ಣ ಅದಾವ ಏನ್ ಮಾಡ್ದಿನ ಸಾಲಿಗೆ ಹೋತಾವ, ಏನತ್ತ ಮನಸ್ಸು ಬರಕ್ ಬಾಯಾಗ ಒಡಸ್ಕೊಂಡ್ರೆ ಒಡಸ್ಕೊತ ಕೂತಿರ್ತಾವ. ಏನ ಅವ್ರೇನೇನು ನಾಲ್ಕು ಮಂದಿ ಮುಂದೆ ಕುಣ್ಕೋತೇನ್ ಹಾಡ್ಕೋತ ಹೋಗ್ತಾರೇನ್ರಿ? ಸುಮ್ಮನೆ ಅದನ್ನೆಲ್ಲ ಯಾಕೆ ದೊಡ್ಡದು ಮಾಡಕ್ ಹೋಗ್ತೀರಿ ನೀವು? ಅದೇ ಅಂತೀನಿ ನಾನು. ತಾಯಿ ಕುಮ್ಮಕ್ಕಿಲ್ಲದ್ರೆ ಯಾಕೆ ಏನೂ ಮಾಡಂಗಿಲ್ಲ, ನಿನ್ನ ಕುಮ್ಮಕ್ಳೇನೆ ಯಾಕೆ ಇಟ್ಟೆಲ್ಲ ಮಾಡಕತ್ತಾಳ? ಯಾಕೆ ಕುಮ್ಮಕ್ ತಂದಿಟ್ರಿ ಈಗ ಅತ್ಯಾರ? ನನ್ನ ಮಗಳು ನನಗ ಏನು ಕಬ್ರಿಲ್ಲ, ನನ್ನ ಮಗಳು ಹಂಗೆ ಬೆಳಿಬೇಕು ಹಿಂಗೆ ಬೆಳಿಬೇಕತ್ತೆ, ನಮಗೂ ಏನು ಕನಸು ಇರಂಗಿಲ್ಲನ್ರಿ? ಏನ ಇನ್ ತವ್ರ ಮನೆಗೆ ಇದೆ ಇರತನ ಇಟ್ ಚಂದ್ರಿ, ಗಂಡನ ಮನೆಗೆ ಹೋಗಿಂದ ಏನದ ಅವಕ್ಕೆ ರುಚಿ ಅಂತ ಅವಕ್ಕೆ ಏನು ಇರಾಕ್ ಇರ್ತದ್ರಿ? ಎಲ್ಲಿ ತಂದಿಟ್ರಿ ಮತ್ತೆ ಗಂಡ ಹೇಳ್ದಂಗೆ ಕೇಳ್ಕೊಂಡು ಕೇಸಿನದ ಅದೇ ಅಡಿಗೆ ಮನ್ಯಾಗ ಅದೇ ಒಲಿ ಊದ್ಕೋತ ಬಿಡ್ಬೇಕಲ್ರಿ ಅವ್ರ ಜೀವನ. ಇಲ್ಲರ ಇರಾಟ ಇರ್ತಾವಂದ್ರ ತವ್ರ ಮನ್ಯಾಗ ಚಂದ ಇರ್ಲತ್ತೆ ಬಯಸ್ತೇವ್ರಿ, ಅದು ಬಿಟ್ಟು ಮತ್ತೊಂದು ಏನದ್ರಿ? ಎಂತದ್ ಬಯಸ್ತಿದ್ರು ನೋಡು, ಆಕಿ ಏನದ ಬೀದಿ ಬೀದಿ ಹಾಡ್ ಹಾಡ್ಕೋತ ಕುಣ್ಕೋತ ತಿರುಗಾಡಂತದ ಬಯಸ್ತಿ. ಅತ್ತರ ಏನು ಮಾತಾಡ್ತೀರಿ ಎಲ್ಲ ನಿಮ್ಮ ವಯಸ್ಸಿಗೆ ತಕ್ಕಂಗ್ರ ಮಾತಾಡ್ರಿ ಒಂದಿಟ್ಟು. ನನಗೇನು ಹೇಳಕ್ ಬರ್ತೀಯ ನಿನ್ನ ಮಗಳಿಗೆ ಹೇಳ. ನನಗೆ ತಲೆ ಕೆಟ್ಟತಂದ್ರ ಕಣ ನಮಗೆ, ಹೌದಾ ಕಣ ನಮಗ. ನಮಸ್ಕಾರ ಎಲ್ಲರಿಗೂ.
ಭಾಳ ಜನ ನೋಡ್ಲಿಕತ್ತೀರಿ. ಹೊಳಿ ಹೊಳಿ ಇವ್ರೇನು ಚಂತನ ಚಂತನ ವಿಡಿಯೋದಾಗ ಎಂಡಿಗೆ ಹೇಳ್ತಾರೆ ತೇಸಿದ್ರೆ ಯಾರು ಏನದ ಸಿಟ್ಟಿಗೇರ್ಬೇಡ್ರಿ. ಮತ್ತು ಏನದ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಕೊನೆದಾಗಿ ಹೇಳಕತ್ತೀವಿ ತೇಸಿನ ಪಟಕನ ಏನದ ವಿಡಿಯೋ ಮುಗ್ದಲ್ಲ ತೇಸಿದ್ರೆ ಸ್ಕಿಪ್ ಮಾಡ್ಕೊಂಡು ಬಿಟ್ಬಿಡ್ತೀರಿ. ಸ್ವಲ್ಪ ನಾವು ಒಂಜರ ಕಷ್ಟಪಡ್ತಿರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮಾಡ್ಕೊಳ್ಳಾರ್ದವ್ರು ಹೇಳತ್ತೀನಿ ರೀ, ಮಾಡ್ಕೊಂಡವ್ರಿಗೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಕೆ ಅದಾಳ್ರಿ, ಈಕೆ ನನ್ನ ಮಗಳು ಪರಿಮಳ ಅಂತ ಹೇಳ್ರಿ.